ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Paakashaaleಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ಈ ದಿನ ಯುಗಾದಿ ಹಬ್ಬದ pachadi ಅಥವಾ ಯುಗಾದಿ ಹಬ್ಬದ ಚಟ್ನಿ ಅಥವಾ ಯುಗಾದಿ ಹಬ್ಬದ ಬೇವು ಬೆಲ್ಲ ರೆಸಿಪಿ ಮಾಡುವ ವಿಧಾನ ತೋರಿಸ್ಕೊಡ್ತೇನೆ. ನಾವು ಮಾಮೂಲಿಯಾಗಿ ಬೇವು ಬೆಲ್ಲನ ಕಲಸಿಟ್ಟು ನೈವೇದ್ಯಕ್ಕಿಡ್ತೇವೆ. ಆದರೆ ಕೆಲವು ಕಡೆ ಈ ರೀತಿಯಾಗಿ ಯುಗಾದಿ ಹಬ್ಬದ pachadi ಅಂತ ಮಾಡಿ ನೈವೇದ್ಯಕ್ಕಿಟ್ಟು ಸೇವನೆ ಮಾಡ್ತಾರೆ. ಇದು ಸಹ ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲ ತರಹದ ರುಚಿಗಳನ್ನು ಹೊಂದಿರುವಂತಹ ಈ ಯುಗಾದಿ ಪಚ್ಚಡಿನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಚಿಕ್ಕ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣನ್ನು ಒಂದು ಬಟ್ಲಿಗೆ ಹಾಕಿ ಸ್ವಲ್ಪ ನೀರನ್ನು ಹಾಕಿ 1ರಿಂದ 2 ಸರಿ ಹುಣಸೆಹಣ್ಣನ್ನು ತೊಳೆದು ತಗೊಬರ್ತೇನೆ. ಹುಣಸೆಹಣ್ಣನ್ನು ತೊಳೆದು ತಗೊಬಂದಿದ್ದೇನೆ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಹುಣಸೆಹಣ್ಣನ್ನು ನೆನೆಸಿಡ್ತಾ ಇದ್ದೇನೆ. ನಂತರ ಇದಕ್ಕೆ ಸ್ವೀಟ್ನೆಸ್ಸಿಗೆ 3 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಬೆಲ್ಲದ ಪುಡಿನ ತಗೊಂಡಿದ್ದೇನೆ. ಇದನ್ನು ಸಹ ಒಂದು ಬಟ್ಲಿಗೆ ಹಾಕಿ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಹಾಕಿ ಬೆಲ್ಲನೂ ಸಹ ನಾನಿಲ್ಲಿ ನೆನೆಸಿಡ್ತಾ ಇದ್ದೇನೆ. ಒಂದು 5ರಿಂದ 10 ನಿಮಿಷ ನೆನೆಸಿಟ್ಟ ನಂತರ ಹುಣಸೆಹಣ್ಣನ್ನು ಚೆನ್ನಾಗಿ ಕಿವುಚ್ಕೊಳ್ತಾ ಇದ್ದೇನೆ. ಈ ಕಿವುಚ್ಕೊಂಡಿರುವಂತಹ ಹುಣಸೆಹಣ್ಣನ್ನು ನಾನಿಲ್ಲಿ ಒಂದು ಮಡಿಕೆಗೆ ಶೋಧಿಸ್ಕೊಳ್ತೇನೆ. ನೋಡ್ಬೋದು, ಈ ರೀತಿ ಮಡಿಕೆಗೆ ಅಥವಾ ಒಂದು ಬಟ್ಲಿಗೆ ಈ ಹುಣಸೆಹಣ್ಣಿನ ರಸನ ಶೋಧಿಸ್ಕೊಳ್ತಾ ಇದ್ದೇನೆ. ನಂತರ ನೆನೆಸಿಟ್ಟಂತಹ ಬೆಲ್ಲದ ನೀರನ್ನು ಸಹ ನಾನಿಲ್ಲಿ ಶೋಧಿಸ್ಕೊಳ್ತೇನೆ ಇದಕ್ಕೇನೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡ್ಬೋದು, ಹುಣಸೆಹಣ್ಣು ಹಾಗೆಯೇ ಬೆಲ್ಲದ ನೀರನ್ನು ಶೋಧಿಸ್ಕೊಂಡ ನಂತರ ಇದಕ್ಕೆ 1/4 ಟೀ ಸ್ಪೂನಿಗಿಂತ ಕಮ್ಮಿನೇ ಸ್ವಲ್ಪ ಉಪ್ಪು, ನಂತರ 1/4 ಟೀ ಸ್ಪೂನಿಗಿಂತ ಕಮ್ಮಿನೇ ಕಾಳು ಮೆಣಸಿನ ಪುಡಿ, ನಂತರ 1/4 ಟೀ ಸ್ಪೂನಿಗಿಂತ ಕಮ್ಮಿನೇ ನಾನಿಲ್ಲಿ ಅಚ್ಚಕಾರದ ಪುಡಿ ಅಂದರೆ ಒಣಮೆಣಸಿನ್ಕಾಯಿ ಪುಡಿನ ಸೇರಿಸ್ಕೊಳ್ತೇನೆ. ನಂತರ 1 ಟೇಬಲ್ ಸ್ಪೂನ್ ಆಗುವಷ್ಟು ಹುರಿಗಡಲೆನ ಸೇರಿಸ್ಕೊಳ್ತಾ ಇದ್ದೇನೆ. ಹಾಗೆಯೇ ಒಂದು ಏಲಕ್ಕಿ ಬಾಳೆಹಣ್ಣನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಚಿಕ್ಕ ಗಾತ್ರದ ಮಾವಿನಕಾಯಿಯಲ್ಲಿ ಒಂದು ಕಾಲು ಭಾಗದಷ್ಟು ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ಬೇವಿನ ಹೂವನ್ನು ನೋಡ್ಬೋದು, ಈ ರೀತಿ ಬೇವಿನ ಹೂವನ್ನು ತೊಳೆದು ಒಂದು ಬಟ್ಲಿಗೆ ಹಾಕಿದ್ದೆ. ಇದನ್ನು ಈ ರೀತಿ ಚೆನ್ನಾಗಿ ಕ್ರಷ್ ಮಾಡಿ ಬರೀ ಹೂವು ಅಂತವನ್ನು ನಾವು ಇಲ್ಲಿ ಬಳಸಬೇಕಾಗುತ್ತೆ. ನೋಡ್ಬೋದು, ಈ ರೀತಿ ಕಡ್ಡಿನ ಹಾಕ್ಕೊಳ್ಬಾರ್ದು, ಬರೀ ಈ ರೀತಿ ಹೂವು ಅಂತವನ್ನು ಸೇರಿಸ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿ ಕಡ್ಡಿನ ತೆಗೆದು ಬರೀ ಹೂವನ್ನು ಮಾತ್ರ ಸೇರಿಸ್ಕೊಳ್ಬೇಕು. ಸ್ವಲ್ಪ ಈ ಬೇವಿನ ಹೂವನ್ನು ಕ್ರಷ್ ಮಾಡಿದ್ದೀವಿ ಅಂದರೆ ಹೂವು ಸಪ್ರೇಟ್ ಆಗ್ತವೆ. ಆಗ ಈ ಹೂವನ್ನು ನಾವು ಈ ಯುಗಾದಿ ಹಬ್ಬದ ಪಚ್ಚಡಿಗೆ ಸೇರಿಸ್ಕೊಳ್ಬೋದು. ಸ್ವಲ್ಪ ಇದನ್ನು ಸೇರಿಸ್ಕೊಳ್ತೇನೆ. ನೋಡ್ಬೋದು, ಯುಗಾದಿ ಹಬ್ಬದ ಸ್ಪೆಷಲ್ ugadi pachadi ರೆಡಿಯಾಯಿತು.
ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೇನೆ. ನೋಡಿದ್ರಲ್ಲ, ತುಂಬಾ ಟೇಸ್ಟಿಯಾದಂತಹ ಯುಗಾದಿ ಹಬ್ಬದ ಸ್ಪೆಷಲ್ ugadi pachadi ಮಾಡುವ ವಿಧಾನ. ಎಲ್ಲ ರುಚಿಗಳು ಸೇರಿರುವಂತಹ ಈ ಯುಗಾದಿ ಪಚ್ಚಡಿನ ನೀವು ಒಮ್ಮೆ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.